ಹನುಮದ್ ವೃತ್ತ ಪ್ರಯುಕ್ತ ಪ್ರವಚನ. ಗಂಗಾವತಿ ನಗರದ ಶ್ರೀ ಯೋಗೇಶ್ವರ ಯಜ್ಞವಲ್ಕ್ಯ ಮಂದಿರದಲ್ಲಿ ಹನುಮದ್ ವೃತ್ತ ಆಚರಣೆಯ ಪ್ರಯುಕ್ತ ಸೋಮವಾರದಂದು ಈಶ ವ್ಯಾಚ ವಿಷಯ ಕುರಿತು ವೇದಮೂರ್ತಿ ಕಾರ್ತಿಕ್ ಜೋಶಿಯವರಿಂದ ಜ್ಞಾನಸತ್ರ ಪ್ರವಚನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ವೇದಗಳು ಉಪನಿಷತ್ತುಗಳಾಗಿ ಅಂಶಗಳನ್ನ ಹೊಂದಿರುವುದೇ ಶ್ರೀ ಭಗವದ್ಗೀತೆಯಾಗಿದೆ ಎಂದು ಪ್ರವಚನ ನೀಡಿದರು. ಈ ಸಂದರ್ಭದಲ್ಲಿ ಗೋಪಿನಾಥ್ ದಿನ್ನಿ ಮಾತನಾಡಿ, ದಾಸ ಪರಂಪರೆ ಕುರಿತು ಮಾತನಾಡಿ, ಭಕ್ತ ಕನಕದಾಸರು ಹಾಗೂ ಪುರಂದರದಾಸರ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು, ಮಹಿಳೆಯರು ಭಾಗವಹಿಸಿದ್ದರು.
ಬ್ರಹ್ಮನಾರಾಯಣಾಖ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತಥಾಯ ನಮೋ ನಮಸ್ತೆ. ಭವತಿ ಯದನುಭಾವಾದೇಡಮುಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀಶಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ವೇದಾಂತವೇದ್ಯಂ ಸಕಲಾಗಮಜ್ಞಂ ದಯಾಸುಧಾಸಿಂಧುಮನಂತರೂಪಂ ಮಂಗಲೈರ್ಯುಕ್ತಮಂಗೈಃ ಸಾನಾತ್ಯನ್ನೋ ವಿತಥದಧಿಕಂ ಬ್ರಹ್ಮನಾರಾಯಣಾಖ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖ ಸತ್ಕಾರಣಾಯ ವಿತಥಾಯ ನಮೋ ನಮಸ್ತೆ. ಭವತಿ ಯದನುಭಾವಾದೇಡಮುಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀಶಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ.
ವೇದಾಂತವೇದ್ಯಂ ಸಕಲಾಗಮಜ್ಞಂ ದಯಾಸುಧಾಸಿಂಧುಮನಂತರೂಪಂ.
ಧನ್ಯವಾದ.
ವಂದೇ ವಂದ್ಯಂ ವಿಧಿಭವಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸ್ವಗುಣಗಣತೋ. ಅಷ್ಟೇ ಅಲ್ಲದೇನೆ ಗೀತಾ ಜಯಂತಿ ಅಂತ ನಾವು ಆಚರಣೆಯನ್ನ ಮಾಡ್ತೇವೆ. ಅದನ್ನ ಗೀತೆ ಭೂಮಿಗೆ ಐದು ಸಾವಿರ ಚಿಲ್ಲರೆ ವರ್ಷಗಳ ಹಿಂದೆ ಕೃಷ್ಣ ಪರಮಾತ್ಮ ಅರ್ಜುನನನ್ನ ನಿಮಿತ್ತೀಕರಿಸಿಕೊಂಡು ಇಡೀ ಜಗತ್ತಿಗೆ ಕೊಟ್ಟಂತಹ ಒಂದು ಅಮೃತ ಅಂದ್ರೆ ಅದು ಗೀತಾಮೃತ ಅಂತ ಹೆಸರಿಸ್ತಾರೆ. ಅದನ್ನ ಶಾಸ್ತ್ರ ಹೇಳುವಂತಹ ಮಾತು ಹೀಗಿದೆ: ಸರ್ವೋಪನಿಷದೋ ಗಾವಃ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸಃ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್ ಅಂತ ಗೀತೆಯ ಮಹತ್ವವನ್ನ ತಿಳಿಸ್ತಾರೆ. ಒಂದು ಹೋಲಿಕೆಯನ್ನು ಮಾಡಿ ಗೀತೆ ಎಂಥದ್ದು, ಗೀತೆಯ ಮಹತ್ವ ಎಂಥದ್ದು, ಗೀತಾ ಮಹಾತ್ಮ್ಯ ಎಂಥದ್ದು ಅನ್ನೋದನ್ನ ನಾವು ಇವತ್ತಿನ ದಿನ ಅವಶ್ಯವಾಗಿ ತಿಳಿಯಲೇಬೇಕು. ಒಂದು ಗೀತೆ ಅಮೃತ ಅಂತ ಹೋಲಿಸ್ತಾ ಇದ್ದಾರೆ. ಭೂಲೋಕದಲ್ಲಿ ಅಮೃತಕ್ಕೆ ಸಮಾನವಾದದ್ದು ಯಾವುದಾದ್ರೂ ಇದ್ರೆ ಅದು ಹಸುವಿನ ಹಾಲು. ನಾವು ಹುಟ್ಟಿದಾಗಿನಿಂದ ಒಂದಿಷ್ಟು ದಿನಗಳ ಕಾಲ ತಾಯಿ ಎದೆ ಹಾಲನ್ನು ಕುಡಿದು ಬೆಳೆದ್ರೆ ಸಾಯುವವರೆಗೂ ಕೂಡ ನಮಗೆ ಆ ಒಂದು ಶಕ್ತಿಯುಕ್ತವಾದಂತಹ ಒಂದು ಆಹಾರವನ್ನ ಕೊಡುವಂಥದ್ದು ಹಸು. ಹಾಗಾಗಿ ಹಸು, ಇಲ್ಲಿ ಹಸು ಯಾವುದು ಅಂತ ಹೋಲಿಕೆಯನ್ನು ಮಾಡ್ತಾ ಸರ್ವೋಪನಿಷದೋಗಾವಹ, ಎಲ್ಲ ಉಪನಿಷತ್ತುಗಳೇ ಗೋವುಗಳ ಸ್ಥಾನದಲ್ಲಿದೆ ಅಂತ. ಎಲ್ಲಾ ಉಪನಿಷತ್ತು ಗೋವಿನ ಸ್ಥಾನದಲ್ಲಿದ್ರೆ ಆ ಗೋವಿನಿಂದ, ಆ ಗೋವಿನ ಕೆಚ್ಚಲಿನಿಂದ ಹಾಲನ್ನ ಕರೀಲಿಕ್ಕೆ ಒಬ್ಬ ವ್ಯಕ್ತಿ ಬೇಕು. ಅವನು ಬೇರೆ ಯಾರಲ್ಲ, ಸಾಕ್ಷಾತ್ ಭಗವಂತ ದೋಗ್ಧ ಗೋಪಾಲನಂದನ ಕೃಷ್ಣ ಆ ಎಲ್ಲಾ ಉಪನಿಷತ್ತಿನ ಸಾರವನ್ನ ತೆಗೆದು ಭಗವದ್ಗೀತೆಯನ್ನು ಕೊಟ್ಟ. ನಾಲ್ಕು ವೇದಗಳಿವೆ. ನಾಲ್ಕು ವೇದಗಳು ಎಂಥದ್ದು ಅಂದ್ರೆ ಒಂದೊಂದು ವೇದಗಳು ಕೂಡ ಅಪರಿಮಿತವಾದದ್ದು, ಅದು ಇಷ್ಟು ಅಂತ ಹೇಳಲಿಕ್ಕೆ ಬರಲ್ಲ. ಆದ್ರೆ ಅಂತಹ ವೇದವನ್ನ ಒಂದು ಚೌಕಟ್ಟಿನಲ್ಲಿ ವೇದವ್ಯಾಸರು ಮಾಡಿಕೊಟ್ರು. ಹಾಗಾಗಿ ಅವರಿಗೆ ವೇದವ್ಯಾಸರು ಅಂತ ಹೆಸರು ಆಮೇಲೆ ಬಂದಿತ್ತು, ವೇದಗಳನ್ನು ವಿಭಾಗ ಮಾಡಿದ್ರಿಂದ. ಅದನ್ನೂ ಓದ್ಲಿಕ್ಕೆ ಕಷ್ಟ, ಅದರ ತಿರುಳು ಅದು ಉಪನಿಷತ್ತು, ಅದನ್ನಾದ್ರೂ ಓದಿ ಅಂದ್ರೆ ಅದು ಕಷ್ಟ. ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ಎಲ್ಲಾ ವೇದದ ತಿರುಳಾದ ಉಪನಿಷತ್ತು, ಆ ಉಪನಿಷತ್ತಿನ ತಿರುಳು ಅದು ಭಗವದ್ಗೀತೆ.
ಹಾಗಾಗಿ ಕೃಷ್ಣ ಪರಮಾತ್ಮ ಆ ಹಸುವಿನಿಂದ, ಎಲ್ಲಾ ಉಪನಿಷತ್ತುಗಳ ಎಂಬ ಹಸುವಿನಿಂದ ಹಾಲನ್ನ ಕರೀಲಿಕ್ಕೆ ಅಂತ ನಿಂತ್ಕೊಂಡ. ಹಾಲು ಕರಿಬೇಕಾದ್ರೆ.